ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಸೀಕ್ರೆಟ್ ಹಾರ್ಟ್ ಫೀಲಿಂಗ್ಸ್ ಏನು, ಅವರ ಪ್ರೇಮ ಸಂದೇಶ ಏನು, ಏನವರು ನಿಮಗೆ ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ಅಂದರೆ ಅವರು ನಿಮ್ಮ ಜೊತೆ ಇರ್ಬೋದು ಅಥವಾ ನೀವಿಬ್ಬರು ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ನಿಮ್ಮಿಂದ ದೂರ ಇರ್ಬೋದು, ಕೆಲವರು ಮನಸ್ಸಿನ ಮಾತನ್ನು ಹೇಳದೇ ಇರ್ಬೋದು. ಇಂಥ ಸಂದರ್ಭದಲ್ಲಿ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಏನು ಭಾವನೆ ಉಂಟು ನಿಮ್ಮ ಬಗ್ಗೆ, ಅವರು ಏನು ಹೇಳಬೇಕು ಅಂತ ಮನಸಾರೆ ಬಯಸ್ತಾ ಇದ್ದಾರೆ ಅನ್ನೋದನ್ನು ನಾವು ಇವತ್ತು ನೋಡುವ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೈವವಾದ Koragajja ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ಸಿಗುವಂತಾಗಲಿ, ಹಾಗೆಯೇ ಆ ಪ್ರೀತಿ ಶಾಶ್ವತವಾಗಿರಲಿ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಕೂಡ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಇದು ಜನರಲ್ ಆಗಿರುತ್ತೆ, ನೀವಿಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ನಿಮ್ಮ ಇಷ್ಟ ದೈವ, ದೇವರ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮವರು ನಿಮ್ಮ ಜೊತೆ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಜೊತೆ ಇರ್ಬೋದು ಅಥವಾ ಇಲ್ಲದೇನೂ ಇರಬಹುದು. ಅಂದರೆ ಈ ವಿಡಿಯೋವನ್ನು ನೀವು ಯಾವಾಗ ಫಸ್ಟ್ ಟೈಮ್ ನೋಡ್ತೀರಾ, ಯಾವುದೇ ದಿವಸ, ಯಾವುದೇ ತಿಂಗಳು, ಯಾವುದೇ ವರ್ಷ ನೋಡಿದಾಗ ಇದು ಯಾವಾಗ ನಿಮಗೆ ಕಾಣಿಸುತ್ತೆ ವಿಡಿಯೋ, ಆವಾಗ ಇದು ನಿಮಗೆ ಅನ್ವಯ ಆಗುತ್ತೆ. ನಿಮ್ಮಿಂದ ಅವರು ತುಂಬ ಪಡ್ಕೊಂಡಿದ್ದಾರೆ ಜೀವನದಲ್ಲಿ. ಅಂದರೆ ನೀವೇ ಅವರ ಒಂದು ಶಕ್ತಿ, ಮೋಟಿವೇಶನ್ ಅಂತ ಹೇಳ್ಬೋದು. ಅವರ ಜೀವನದಲ್ಲಿ ಅವರು ಖುಷಿಯಾಗಿರಲಿಕ್ಕೆ ಮೇಯ್ನ್ ಮೂಲ ಕಾರಣವೇ ನೀವು. ಇಲ್ಲಿ ಅವರು ತುಂಬ ಸೀರಿಯಸ್ ಆಗಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದರು, ಈಗಲೂ ಪ್ರೀತಿ ಮಾಡ್ತಾರೆ. ಪ್ರೀತಿ ಅನ್ನೋದು ಬ್ರೇಕಪ್ ಆಗಲಿ, ಸಪ್ರೇಷನ್ ಆಗಲಿ, ಅದು ದೂರ ಆಗಿಲ್ಲ, ಅವರ ಜೊತೆ ಉಂಟು. ಅದು ಇನ್ನೂ ಕೂಡ ಕೆಲವೊಂದು ಸಂದರ್ಭಗಳು ಅವರಿಗೆ ನೆನಪು ಮಾಡುತ್ತೆ ಎಲ್ಲವನ್ನು. ಅವರ ಜೀವನದಲ್ಲಿ ನೀವು ತುಂಬ ಒಂದು ಸ್ಪೆಷಲ್ ವ್ಯಕ್ತಿ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ಒಂದು ರೀತಿಯ ಮೋಸ, ವಂಚನೆ, ಸ್ವಾರ್ಥ ಇಲ್ಲ ಈ ಪ್ರೀತಿಯಲ್ಲಿ. ನಿಮ್ಮ ಹುಡುಗ ನಿಮ್ಮನ್ನು ಸ್ವಾರ್ಥಕ್ಕೋಸ್ಕರ ಪ್ರೀತಿ ಮಾಡಿಲ್ಲ ಅಥವಾ ಮೋಸ ಮಾಡಲಿಕ್ಕೂ ಪ್ರೀತಿ ಮಾಡಿಲ್ಲ. ಇದೊಂದು ಟ್ರೂ ಲವ್ ಅಂತ ಹೇಳ್ಬೋದು. ಕೆಲವೊಂದು ಸಲ ಅವರು ಏನೋ ಒಂದು ನಿಮ್ಮನ್ನು ರೇಗಿಸಲಿಕ್ಕೆ ಅಥವಾ ನಿಮಗೆ ಸ್ವಲ್ಪ ಇರಿಟೇಷನ್ ಮಾಡುವ ಅಂತ ಹೇಳಿಬಿಟ್ಟು ನೀನಂದರೆ ನನಗೆ ಇಷ್ಟ ಇಲ್ಲ, ಹಾಗೆ ಹೀಗೆ ಹೇಳಿರ್ಬೋದು. ಬಟ್ ಮನಸ್ಸಿನಲ್ಲಿ ತುಂಬ ನಿಮ್ಮನ್ನು ಪ್ಯೂರಾಗಿ, ಸಿನ್ಸಿಯರಾಗಿ ಪ್ರೀತಿ ಮಾಡ್ತಾರೆ. ಇವತ್ತಿಗೂ ಅವರ ಮನಸ್ಸಿನಲ್ಲಿ ನೀವೇ ಇದ್ದೀರಾ. ಯಾವ ವ್ಯಕ್ತಿಯಿಂದ, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವ ವ್ಯಕ್ತಿಯಿಂದ ಒಬ್ಬರ ಜೀವನ ಬದಲಾಗುತ್ತೆ ಅವರನ್ನು ಅವರು ಯಾವತ್ತೂ ಮರೆಯಲ್ಲ. ಹಾಗೆಯೇ ನಿಮ್ಮಿಂದ ನಿಮ್ಮ ವ್ಯಕ್ತಿಯ ಜೀವನ ಬದಲಾಗಿದೆ. ಹಾಗಾಗಿ ಸದಾ ಅವರು ನಿಮ್ಮ ಜೊತೆ, ಅಂದರೆ ನೀವು ಅವರ ಮನಸ್ಸಿನಲ್ಲಿರ್ತೀರಾ, ನಿಮ್ಮ ಜೊತೆ ಅವರು ಇರ್ತಾರೆ. ಅವರು ನಿಮ್ಮಿಂದ ದೂರ ಇದ್ರೂ ಅವರ ಮನಸ್ಸಿನಲ್ಲಿ ನೀವು ಯಾವಾಗಲೂ ಇರ್ತೀರಾ.
ಇಲ್ಲಿ ನಿಮ್ಮ ವ್ಯಕ್ತಿಗೆ ಏನೋ ಒಂದು ಸಮಸ್ಯೆ ಆಗಿದೆ, ಹಾಗಾಗಿ ಅವರು ನಿಮ್ಮಿಂದ ದೂರ ಇರ್ಬೋದು, ನಿಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇರ್ಬೋದು. ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ಅವರು ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾರೆ, ನಾನಂದರೆ ಬೇಡ, ನಾನಂದರೆ ಇಷ್ಟ ಇಲ್ಲ, ಆ ಥರ ತಿಳ್ಕೊಳ್ಳೋದು ತಪ್ಪು. ನೀವು ವಿಡಿಯೋ ನೋಡುವವರು ಸ್ವಲ್ಪ ಆ ಥರನೇ ಅಂದ್ಕೊಳ್ತಾ ಇದ್ದೀರಾ ಕೆಲವರು. ಅಂದರೆ ಇಲ್ಲಿ ಅವರಿಗೆ ಕೆಲವು ಅವರದ್ದೇ ಆದಂತಹ ಸಮಸ್ಯೆಗಳುಂಟು. ಖಂಡಿತವಾಗಿಯೂ ಅದನ್ನು ಅವರು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾರೆ. ಇಲ್ಲಿ ಯಾರು ನೋಡಿ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಇಲ್ಲಿ ತುಂಬ ದುಃಖ ಪಡ್ತಾ ಇದ್ದೀರಾ, ನಿಮ್ಮ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ, ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು ಅದರ ಬಗ್ಗೆ ನೀವು ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ಫೋಕಸ್ ಮಾಡ್ತಾ ಇಲ್ಲ. ಇಲ್ಲಿ ನಿಮ್ಮ ವ್ಯಕ್ತಿ ಮುಕ್ತ ಮನಸ್ಸಿನಿಂದ ಮಾತನಾಡುವವರಲ್ಲ. ಅಂದರೆ ನಾನು ನಿನ್ನನ್ನು ಅಷ್ಟು ಪ್ರೀತಿ ಮಾಡ್ತೇನೆ, ಇಷ್ಟು ಪ್ರೀತಿ ಮಾಡ್ತೇನೆ, ನೀನಂದರೆ ನನ್ನ ಪ್ರಾಣ ಪ್ರಪಂಚ, ಆ ಥರ ಎಲ್ಲ ಹೇಳುವವರೇ ಅಲ್ಲ ಬಾಯ್ಬಿಟ್ಟು. ಸೊ ಏನಿದ್ರು ಮನಸ್ಸಿನಲ್ಲೇ ಗುಡಿ ಕಟ್ಟಿ ನಿಮ್ಮನ್ನು ಆರಾಧಿಸುವವರು. ಹಾಗಾಗಿ ಇಲ್ಲ, ನೀವು ತುಂಬ ಮಾತಿನಲ್ಲಿ ಹೇಳ್ತೀರಾ, ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸ್ತೀರಾ, ಅದು ನಿಮ್ಮ ಕ್ಯಾರೆಕ್ಟರ್. ಬಟ್ ನಿಮ್ಮ ವ್ಯಕ್ತಿಯ ಕ್ಯಾರೆಕ್ಟರ್ ಸ್ವಲ್ಪ ತದ್ವಿರುದ್ಧ, ಎಲ್ಲವನ್ನು ಮನಸ್ಸಿನಲ್ಲೇ ಹೇಳ್ಕೊಳ್ತಾರೆ. ಹಾಗಾಗಿ ಇಲ್ಲಿ ಕೆಲವೊಂದು ಸಲ ನಿಮ್ಮಿಬ್ಬರ ಮಧ್ಯೆ ಕ್ಲಾಶಸ್ ನಡೆಯುತ್ತೆ, ಜಗಳ ನಡೆಯುತ್ತೆ. ಅಂದರೆ ನಿಮಗೆ ಎಲ್ಲೋ ಒಂದು ಕಡೆ ಅವ್ರು ನಿಮ್ಮನ್ನು ಪ್ರೀತಿ ಮಾಡಲ್ಲ, ನೀವಂದರೆ ಅವರಿಗೆ ಇಷ್ಟ ಇಲ್ಲ, ಆ ಥರ ಅನಿಸುತ್ತೆ ನಿಮಗೆ. ಬಟ್ ಆ್ಯಕ್ಚುಲಿ ಅವ್ರು ತುಂಬ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ಮನಸ್ಸಿನಲ್ಲಿ ನಿಮ್ಮನ್ನು ಆರಾಧಿಸ್ತಾರೆ. ನೋಡಿ, ಅವರು ನಿಮ್ಮಿಂದ ದೂರ ಇರ್ಬೋದು, ಆದ್ರೂ ನಿಮ್ಮನ್ನು ಅವರು ನೆನಪು ಮಾಡ್ಕೊಳ್ತಾರೆ. ನೀವು ಅವರ ಜೊತೆ ಇಲ್ಲದೇ ಇದ್ರೂ ನಿಮ್ಮ ಪ್ರೀತಿ ಶಾಶ್ವತವಾಗಿರುತ್ತೆ. ಹಾಗೆಯೇ ನಿಮ್ಮ ನೆನಪು ಕೂಡ. ಕೆಲವೊಂದು ಸಲ ಕೆಲವೊಬ್ಬ ವ್ಯಕ್ತಿಗಳು ಜೀವನವನ್ನು ಚೇಂಜ್ ಮಾಡಿರ್ತಾರೆ, ಅವರನ್ನು ಯಾವತ್ತೂ ಅವರು ಮರೆಯಲ್ಲ. ಹಾಗೆಯೇ ಆ ಸಂಬಂಧ ಅಷ್ಟು ದೂರದಲ್ಲಿ, ಅಂದರೆ ಮಾತಿನ ಮೂಲಕ ಬಿಟ್ಟು ಹೋಗುವಂಥ ಸಂಬಂಧ ಕೂಡ ಅಲ್ಲ. ನಿಮ್ಮ ಬಗ್ಗೆ ತುಂಬ ಆಸೆ ಕನಸುಗಳನ್ನು ಇಟ್ಕೊಂಡಿದ್ದಾರೆ. ಹಾಗೆಯೇ ನಮ್ಮ ಜೀವನ ಈ ಥರ ಇರಬೇಕು, ಆ ಥರ ಇರಬೇಕು ಅಂದರೆ ತುಂಬ ಈ ಪ್ರೀತಿಯ ಬಗ್ಗೆ ಇರ್ಬೋದು, ನೆಕ್ಸ್ಟ್ ಫ್ಯೂಚರ್ ಲೈಫ್ ಬಗ್ಗೆ ಇರ್ಬೋದು, ಇಬ್ಬರ ಬಗ್ಗೆನೂ, ನಿಮ್ಮ ಬಗ್ಗೆ ಮಾತ್ರ ಅಲ್ಲ, ಅವರ ಬಗ್ಗೆ ಮಾತ್ರ ಅಲ್ಲ, ಇಬ್ಬರು ಒಟ್ಟಿಗೆ ನಾವು ಚೆನ್ನಾಗಿರಬೇಕು ಅಂತ ತುಂಬ ಆಸೆ ಕನಸುಗಳನ್ನು ಕಟ್ಕೊಂಡಿದ್ದಾರೆ. ಕೆಲವೊಂದು ಸಲ ಅವರು ಯಾವುದನ್ನು ಕೂಡ ತೋರಿಕೆಗೋಸ್ಕರ ಹೇಳ್ಕೊಳ್ಳಲ್ಲ, ಮನಸ್ಸಿನಲ್ಲೇ ಇಟ್ಟು ಏನು ಮಾಡಬೇಕು ಅದಕ್ಕೋಸ್ಕರ ವರ್ಕ್ ಮಾಡ್ತಾರೆ. ಎದುರಿನಲ್ಲಿ ನೀವು ಅವರಿಗೆ ರೇಗಿಸಿರ್ಬೋದು, ನೀವು ಕೂಡ ನಿಮ್ಮ ಕೈಯಿಂದ ಏನೂ ಆಗಲ್ಲ, ನೀವು ಏನೂ ಮಾಡಲ್ಲ, ಏನೇ ಒಂದು ಸ್ಟೆಪ್ಪು ತಗೊಳ್ಳಲ್ಲ ಅಂತ. ಬಟ್ ಅವರು ಏನಂದರೆ ಏನು ಕೂಡ ನಿಮ್ಮ ಜೊತೆ ಹೇಳಿ ಮಾಡಲ್ಲ. ಸೊ ಅವರಾಗೆ ಡಿಸಿಷನ್ ತಗೊಂಡು ಎಲ್ಲ ಮಾಡ್ತಾ ಹೋಗ್ತಾರೆ, ಏನು ಬೇಕು ನಿಮ್ಮ ಲೈಫಿಗೆ, ನಿಮ್ಮಿಬ್ಬರ ಪ್ರೀತಿ ಸಕ್ಸಸ್ ಆಗಲಿಕ್ಕೆ. ಅದಕ್ಕೋಸ್ಕರ ನಿಮ್ಮ ವ್ಯಕ್ತಿಗೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ನಿಮ್ಮ ಮೇಲೆ ಎಷ್ಟೇ ಸಿಟ್ಟಿರಲಿ, ಕೋಪ ಇರಲಿ, ಏನೇ ಒಂದು ಜಗಳ ಆಗಿದ್ರು ನಿಮ್ಮ ಮುಖ ನೋಡಿದ ತಕ್ಷಣ ಅವರು ಕೂಲ್ ಆಗ್ತಾರೆ. ಆ ಪ್ರೀತಿ ಇರ್ಬೋದು, ಆ ಸಂತೋಷ ಇರ್ಬೋದು, ಪುನಃ ಅವರ ಹೃದಯದಲ್ಲಿ ಬರುತ್ತೆ. ಹಾಗಾಗಿ ನೀವು ಬ್ರೇಕಪ್ಪಲ್ಲಿದ್ದರೆ, ಸಪರೇಷನ್ನಲ್ಲಿದ್ದರೆ ಅವರಿಗೆ ಡೈರೆಕ್ಟಾಗಿ ಸಿಗಲಿಕ್ಕೆ ಅಥವಾ ಒಂದು ವಿಡಿಯೋ ಕಾಲ್ ಮೂಲಕ ಆದರೂ ನೀವು ಟ್ರೈ ಮಾಡ್ಬೋದು. ಸೊ ಅವರ ಮನಸ್ಸು ಪರಿವರ್ತನೆ ಆಗುತ್ತೆ.
ಖಂಡಿತವಾಗಿಯೂ ನಿಮ್ಮನ್ನು ನೋಡಿದ ನಂತರ ಅವರ ಮನಸ್ಸು ಕರಗುತ್ತೆ. ಏನೇ ಒಂದು ಸಮಸ್ಯೆ ಆದ್ರೂ ಅದು ಕ್ಲಿಯರ್ ಆಗುತ್ತೆ. ಏನಕ್ಕಂದರೆ ನಿಮ್ಮ ಮುಖದಲ್ಲಿ ಅಂಥದ್ದೊಂದು ಕಲೆ ಉಂಟು. ಕೆಲವರ ಮುಖದಲ್ಲಿ ದೈವಿಕ ಕಲೆ ಅನ್ನೋದು ಇರುತ್ತೆ. ಸೊ ಆ ಥರ ನಿಮ್ಮ ಮುಖದಲ್ಲಿ ಕೂಡ ನಿಮ್ಮ ಮುಖ ನೋಡಿದ ತಕ್ಷಣ ಅವರು ಸಂಪೂರ್ಣವಾಗಿ ಚೇಂಜ್ ಆಗ್ತಾರೆ. ನಿಮ್ಮ ಪ್ರೀತಿಯಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅದು ಅತಿ ಬೇಗ ಶೀಘ್ರ ನಿಮ್ಮ ಮುಖ ನೋಡಿದ ತಕ್ಷಣ ಅವರು ಚೇಂಜ್ ಆಗಿ ಬಿಡ್ತಾರೆ. ಎಷ್ಟೇ ಜಗಳ ಮಾಡಿರ್ಬೋದು, ಏನೇ ಆಗಿರ್ಬೋದು ನಿಮ್ಮಿಬ್ಬರ ಮಧ್ಯೆ. ಕೆಲವೊಂದು ಸಲ ನಿಮ್ಮ ಪ್ರೀತಿಯಲ್ಲಿ ಯಾರಾದರೂ ನಮ್ಮ ಪ್ರೀತಿಯನ್ನು ದೂರ ಮಾಡಿದರೆ ಅಥವಾ ಈ ಪ್ರೀತಿ ಶಾಶ್ವತವಾಗಿ ದೂರ ಆದರೆ ಏನು ಮಾಡೋದಂತ ತುಂಬ ಆಲೋಚನೆ ಮಾಡ್ತೀರಾ. ನಿಮ್ಮನ್ನು ಅವರು ಯಾವತ್ತೂ ಬಿಟ್ಕೊಡಲ್ಲ. ಹಾಗೆಯೇ ಅಂತ ಒಂದು ಸಮಯ ಸಂದರ್ಭ ಬಂದ್ರೂ ಅದೊಂದು ಡಿವೈನ್ ಟೈಮ್ ಆಗಿರುತ್ತೆ. ಆ ಟೈಮ್ನಲ್ಲಿ ನಿಮ್ಮ ಇಷ್ಟ ದೇವರು ಗುರುಗಳು ನಿಮಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಕೈ ಬಿಡಲ್ಲ. ನಿಮ್ಮ ಪ್ರೀತಿಯ ವಿಷಯದಲ್ಲಿ ಅವರು ನಿಮಗೆ ಸಂಪೂರ್ಣವಾಗಿ ಅನುಗ್ರಹವನ್ನು ನೀಡ್ತಾರೆ. ನಿಮ್ಮ ವ್ಯಕ್ತಿ ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮಗೋಸ್ಕರ ತುಂಬ ಅಂದರೆ ಬೇಸರ ಪಟ್ಕೊಳ್ತಾರೆ, ಕಣ್ಣೀರು ಹಾಕ್ತಾರೆ. ಅಂದರೆ ಎಲ್ಲ ಒಂದು ಕಡೆ ಅವರಿಗೂ ಭಯ ಉಂಟು, ಈ ಪ್ರೀತಿಯನ್ನು ಯಾರಾದರೂ ಸಂಪೂರ್ಣವಾಗಿ ಅಂದರೆ ಶಾಶ್ವತವಾಗಿ ದೂರ ಮಾಡಿದರೆ ನಾನೇನು ಮಾಡೋದು, ನಾನು ಇದನ್ನು ಯಾವ ರೀತಿ ತಗೊಳ್ಳಿ, ನನ್ನ ಬದುಕುವ ಚೈತನ್ಯನೇ ಅವರು, ಹೀಗಿರುವಾಗ ನಾನು ಏನು ಮಾಡಲಿ. ಸೊ ಈ ಥರ ಅವರು ತುಂಬ ಕೆಲವೊಂದು ಸಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ, ಹಾಗೆಯೇ ತುಂಬ ವೀಕ್ ಆಗ್ತಾರೆ. ಆದರೆ ಖಂಡಿತವಾಗಿಯೂ ನಿಮ್ಮ ಪ್ರೀತಿಗೆ ಅಂಥದ್ದೊಂದು ಸಮಸ್ಯೆ ಬರಲ್ಲ, ಬಂದ್ರೂ ಅದು ಪರಿಹಾರ ಆಗುತ್ತೆ. ಕೆಲವೊಂದು ಸಮಯ ಸಂದರ್ಭಗಳು ನಮಗೆ ಪಾಠವನ್ನು ಕಲಿಸಬೇಕಾಗಿರುತ್ತೆ, ಅದಕ್ಕೋಸ್ಕರ ಆ ಥರ ಅನಿಸುತ್ತೆ ಮನಸ್ಸಿನಲ್ಲಿ. ಬಟ್ ನಿಮ್ಮವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಚೆನ್ನಾಗಿ ಫ್ಯೂಚರ್ ಲೈಫಲ್ಲಿ ಕೂಡ ನೋಡಿಕೊಳ್ತಾರೆ. ಮತ್ತು ನಿಮ್ಮ ಜೀವನದಲ್ಲಿ ಇರ್ಬೋದು ಅಥವಾ ನಿಮ್ಮವರ ಜೀವನದಲ್ಲಿ ನೀವು ಅವರ ಬಗ್ಗೆ ಕೆಲವೊಂದು ಆಸೆ ಕನಸುಗಳನ್ನು ಕಂಡಿರ್ಬೋದು, ಅಥವಾ ಅವರು ನಿಮ್ಮ ಜೀವನದಲ್ಲಿ ಈ ಥರ ನಮ್ಮ ಹುಡುಗಿ ಇರಬೇಕು, ನಮ್ಮ ಹುಡುಗ ಹೀಗೆ ಆಗಬೇಕು, ಸೊ ಆ ಥರ ಎಲ್ಲ ಕನಸುಗಳನ್ನು ಕಂಡಿರ್ಬೋದು ನೀವಿಬ್ಬರು. ಖಂಡಿತವಾಗಿ ಆ ಎಲ್ಲ ಕನಸುಗಳು ನೆರವೇರುತ್ತೆ. ಏನು ಅಂದ್ಕೊಂಡಿದ್ದೀರಾ ಅದೆಲ್ಲವೂ ನಿಮ್ಮ ಕನಸಿನ ರೀತಿಯಲ್ಲೇ ನನಸಾಗುತ್ತೆ. ಅಂದರೆ ಇಲ್ಲಿ ಒಂದು ಪ್ರೀತಿಯಲ್ಲಿ ಒಂದು ಹೊಸ ಬದಲಾವಣೆಯಾಗುತ್ತೆ, ಒಂದು ಹೊಸ ಚೈತನ್ಯವನ್ನು ನೋಡ್ತೀರಾ ನಿಮ್ಮ ಪ್ರೀತಿಯಲ್ಲಿ. ಕೆಲವೊಂದು ಪ್ರೀತಿಯಲ್ಲಿ ತುಂಬ ಸಮಸ್ಯೆ ಬಂದು ಅದು ಕ್ಲಿಯರ್ ಆಗಲ್ಲ, ಬಟ್ ಈ ಪ್ರೀತಿಯಲ್ಲಿ ಹಂಗಲ್ಲ, ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಿಮಗೆ ನಾನು ಆಗಲೇ ಹೇಳಿದಾಗೆ ದೇವದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಸಂಪೂರ್ಣವಾಗಿಂಟು. ನೋಡಿ, ಇದು ಜನರಲ್ ಆಗಿರುತ್ತೆ. ನಿಮಗೆ ನಾನು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಹೇಳಿರ್ತೇನೆ. ಏನಕ್ಕಂದರೆ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಿಮಗೆ ಎನರ್ಜಿ ಸಿಗುತ್ತೆ, ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದು ನಿಮ್ಮ ಮನಸ್ಸಿಗೆ ಬರುತ್ತೆ. ಅಂದರೆ ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಎಂಟೈರ್ ಮೈಂಡಲ್ಲಿ ನಮಗೆ ಗೊತ್ತಾಗುತ್ತೆ, ಅಂದರೆ ನಮಗೆ ಯಾವ್ದು ಅನ್ವಯ ಆಗ್ತಾ ಉಂಟು, ಹೌದು ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಈ ಥರ ಆಗ್ತಾ ಉಂಟು ನಮ್ಮ ಜೀವನದಲ್ಲಿ, ಹೌದು ಅಂತ. ಅದರ ಮೇಲೆ ನೀವು ಇದನ್ನು ಕನ್ಸಿಡರ್ ಮಾಡಿ. ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಉಂಟು, ಅವ್ರು ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ನಂಬರ್ ಬ್ಲಾಕ್ ಆಗಿದೆ ಅಥವಾ ಇನ್ಯಾವುದೇ ಸಮಸ್ಯೆ ಇದ್ರೂ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ನಿಮ್ಮ ಬಗ್ಗೆ ನೀವು ಫೋಕಸ್ ಮಾಡಿ, ಮೆಡಿಟೇಷನ್ ಮಾಡಿ. ಖಂಡಿತವಾಗಿಯೂ ನಿಮಗೆ ಆ ದೇವದೇವರ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ. ಖಂಡಿತವಾಗಿಯೂ ನೀವು ಅಂದುಕೊಂಡ ಥರನೇ ನಿಮ್ಮ ಪ್ರೀತಿಯ ಜೀವನ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.